ಡಿ ಎನ್ ಎ ಬಂದಿದೆ, ಈಗ ಏನು ನಿಮ್ಮದು ನೆಕ್ಸ್ಟ್?
ನೆಕ್ಸ್ಟ್ ಅಂದರೆ ಡಿ ಎನ್ ಎ ಬರುವ ಮುಂಚೆನೂ ನಮಗೆ ಕಾನ್ಫಿಡೆನ್ಸ್ ಇತ್ತು ಮಗು ಅವನದೇ ಅಂತ. ಆದರೆ ಅವರು ಅಲ್ಲ, ನಮಗೆ ಡಿ ಎನ್ ಎ ಟೆಸ್ಟ್ ಆಗಬೇಕು, ಹುಡುಗಿಗೆ ನಾಲ್ಕು ಮಂದಿ ಇದ್ದಾನೆ ಅಂತ ಅವನು ಹೇಳಿದ ಕಾರಣ, ಹುಡುಗ ಹೇಳಿದ ಕಾರಣ ನಾವು ಸರಿ ಡಿ ಎನ್ ಎ ಟೆಸ್ಟಿಗೂ ನಾವು ರೆಡಿ ಇದ್ದೇವೆ ಅಂತ ಇದಕ್ಕಿಂತ ಮುಂಚೆನೂ ಅದನ್ನೇ ಹೇಳಿದ್ದು. ಈಗ ಡಿ ಎನ್ ಎ ಟೆಸ್ಟ್ ಬಂದಾಗಿದೆ, ಹುಡುಗ ಮದುವೆಗೆ ಇನ್ನಾದರೂ ಬರ್ಬೋದಲ್ಲ, ಮುಂದೆ ಬರ್ಬೋದಲ್ಲ ಹೇಳ್ತಿರೋದು. ಈಗ ಅಲ್ಲ ಅಲ್ಲ ಅಂತೇಳಿ ಬಂದಾಯಿತು, ಡಿ ಎನ್ ಎ ಟೆಸ್ಟ್ ಬಂದಾಯಿತು, ಇನ್ನೂ ಯಾಕೆ ಬರ್ತಾ ಇಲ್ಲ? ಇನ್ನೂ ಯಾಕೆ ಈ ಸಮಾಜದವರು? ಈಗ ನಾನು ಹೇಳುದು, ನಾನು ಹುಟ್ಟಿದ್ದು ದಕ್ಷಿಣ ಕನ್ನಡದಲ್ಲಿ, ಇಲ್ಲಿಯ ಹಿಂದೂ ಇದರಲ್ಲಿ ಹುಟ್ಟಿದವಳು ನಾನು, ಏನು ಬೇರೆ ಅನ್ಯ ಜಾತಿಯವಳಲ್ಲ. ಇಲ್ಲಿದ್ದ ಮುಖಂಡರೆಲ್ಲ ಸೇರಿ ಅವನನ್ನು ಇದು ಮಾಡಿ ಕರ್ಕೊಂಡು ಬರ್ಬೋದಲ್ಲ. ಕಾನೂನು ಹೇಳ್ತದೆ, ಕಾನೂನು ಪ್ರಕಾರನೇ ಹೋಗ್ತದೆ. ಆದರೆ ಒಂದು ಹೆಣ್ಣಿನ ಇದರಲ್ಲಿ ನೋಡಿದರೆ ಒಂದು ಹೆಣ್ಣಿಗೆ ಇಲ್ಲಿ ಅನ್ಯಾಯ ಆಗಿದೆ. ಅದಲ್ಲದೆ ಅವ ನನ್ನದಲ್ಲ ಅಂತೇಳಿ ಇಡೀ ಇದರಲ್ಲಿ ಒಂದು ಹೆಣ್ಣಿನ ಇದನ್ನು ತೆಗೆದಿದ್ದಾನೆ, ಚರಿತ್ರೆನೇ ಇದು ಮಾಡಿದ್ದಾನೆ, ನನ್ನದಲ್ಲ ಅಂತ.
ಚಾರಿತ್ರ್ಯ.
ಇವಳು ಅವನದೇ ಆದ ಕಾರಣ ಟ್ರೂ ಆಗಿ ಲವ್ ಮಾಡಿದಳೆ, ನನ್ನದೇ ಅಂತ ಒಪ್ಕೊಂಡ ಕಾರಣ ನಾನು ಈಗ ಹೋರಾಡ್ತಾ ಇದ್ದೇನೆ. ಅಲ್ಲ ಅಂತ ಹೇಳಿದ ಕಾರಣ ಹುಡುಗಿಯ ಇದಕ್ಕೆ ಇದಾಗಿದೆ. ಅದಲ್ಲದೆ ಅವ್ರು ಬರಬೇಕಿತ್ತು ಇಷ್ಟೊತ್ತಾಗ. ಇಲ್ಲಿ ನಮ್ಮ ಮುರಳಿ ಭಟ್ ಆಗಲಿ, ಮುರಳಿ ಭಟ್ ಅವತ್ತು ಹುಡುಗನ ಮತ್ತು ನನ್ನ ನಮ್ಮದು ಮತ್ತೆ ಜಗನ್ನಿವಾಸರ ನಡುವಲ್ಲಿ ನಿಂತು ಅವರೇ ಇದು ಮಾಡಿದ್ದು, ನಾವು ಅವ್ರು ಆಗುದಿಲ್ಲ ಹಾಗೆ ಹೀಗೆ ನಾವು ಮಾತಾಡ್ತೇವೆ ಅಂತ. ಈಗ ಮುರಳಿ ಭಟ್ ಮೊನ್ನೆ ಫೋನ್ ಮಾಡುವಾಗ ಹೇಳಿದ್ರು ಡಿ ಎನ್ ಎ ಟೆಸ್ಟ್ ಬರಲಿ ಅಂತ. ಕಾನೂನು ಪ್ರಕಾರ ಸರಿ, ಕೋರ್ಟಲ್ಲಿದೆ ಸರಿ, ಅರ್ಥ ಆಗ್ತದೆ ನಮಗೆ. ಈ ಹೆಣ್ಣಿಗೆ ನ್ಯಾಯ ಕೊಡಿಸುವವರಲ್ವಾ ಇವರು, ಬಜರಂಗ ದಳದವರು, ಆರ್ ಎಸ್ ಎಸ್ನವರು ಇರುವುದು ಹೆಣ್ಣಿಗೆ ನ್ಯಾಯ ಕೊಡಿಸ್ಲಿಕ್ಕೋಸ್ಕರ ಅಲ್ಲ, ಮುಂದೆ ಬರಲಿ ಅಲ್ವಾ. ಈಗ ಡಿ ಎನ್ ಎ ಟೆಸ್ಟ್ ಬಂದಾಗಿದೆ, ಇನ್ನೂ ಯಾ ಯಾಕೆ ಅವರು ಇದು ಮಾಡ್ತಾ ಇದ್ದಾರೆ? ಕರ್ ಕರೆಸ್ಲಿ ಅವರ ತಂದೆ ತಾಯಿಯನ್ನು ಕರೆಸಿ ಮ ಕರ್ಕೊಂಡು ಬರಲಿ. ಈಗ ಒಂದು ಹೆಣ್ಣಿಗೆ ಇಲ್ಲಿ ಅನ್ಯಾಯ ಆಗಿದೆ, ಅದನ್ನು ಯಾಕೆ ಅವರಿಗೆ ನೋಡಿ ಸಹ ನೋಡದಾಗೆ ಯಾಕೆ ಸುಮ್ಮನೆ ಕೂತಿದ್ದಾರೆ? ಮತ್ತೆ ಅಲ್ಲಂದ್ರೆ ನಮ್ಮ ಶಾಸಕರಾಗಲಿ ಅವತ್ತು ನಾವು ಮುಚ್ಚಳಿಕೆ ಪತ್ರ ಬರೆದು ಕೊಟ್ಟ ಕಾರಣ ನೀವೊಂದು ಸೇಫಲ್ಲಿ ಇದ್ದೀರಿ ಅಂತ ನಮಗೆ ಇಲ್ಲಿ ಬಂದಾಗ ಭಾಷಣ ಬಿದ್ರು ಅವರು. ನಾನು ಇದು ಕೊಟ್ಟ ಕಾರಣ ಸರಿ ನಾನು ಒಪ್ಕೊಳ್ತೇನೆ. ಈಗ ಡಿ ಎನ್ ಎ ಟೆಸ್ಟ್ ಬಂದಾಗಿದೆ, ಅವ ಅಲ್ಲ ಅಂತ ಹೇಳಿದ ನಂತರ ಸರಿ ನಾವು ಡಿ ಎನ್ ಎ ಟೆಸ್ಟಿಗೆ ಇದು ಮಾಡಿದ್ದೇವೆ, ಡಿ ಎನ್ ಎ ಟೆಸ್ಟ್ ಬಂದಾಗಿದೆ, ಈಗಾದರೂ ಬರ್ಬೋದಲ್ಲ ಅಶೋಕ್ ರೈಗೆ. ಅಶೋಕ್ ರೈ ಇಲ್ಲದಿದ್ರೆ ಅವತ್ತು ಒಂದು ಹಾರ ಬದಲಾವಣೆ ಆದರೂ ಆಗ್ತಿತ್ತು. ಸರಿ ಹೇಳಿದ್ರು ಅವರ ಹತ್ರ, ನನ್ನ ಹತ್ರ ಇದು ಅವ ಮದುವೆ ಮಾಡಿಸ್ತಾರಂತೆ, ಆ ಹುಡುಗ ಸಣ್ಣದು, ಅವನ ಫ್ಯೂಚರ್ ಹಾಳಾಗ್ತದೆ ಜೈಲಿಗೆ ಹೋದರೆ, ಮದುವೆ ಮಾಡಿಸ್ತಾರೆ ಅಂತ. ಈಗ ನನ್ನ ಮಗಳ ಫ್ಯೂಚರ್ ಹಾಳಾಗ್ತಿದೆ, ಒಂದು ಹೆಣ್ಣು ಮಗಳ ಫ್ಯೂಚರ್ ಹಾಳಾಗುವಾಗ ಸರ್ಗೆ ಇಲ್ಲಿ ಗೊತ್ತಾಗ್ತಾ ಇಲ್ವಾ? ಇವರು ನೋಡ್ತಾ ಇಲ್ವಾ ಈಗ ಯಾವುದ್ರಲ್ಲಿ ಸಹ? ಈಗ ಆಗುದಿಲ್ಲ ಅಂತಲೇ ಕೂತಿದ್ದಾನಲ್ಲ, ಕರ್ಕೊಂಡು ಬರಲಿ ಸರ್, ಮುಂದೆ ನಿಂತು ಮಾಡಬೇಕು, ಅಶೋಕ್ ರೈ ಅವರೇ ನಿಂತು ಮಾಡ್ಬೇಕು ಇದನ್ನು. ಯಾಕೆಂದ್ರೆ ಅವರು ಜವಾಬ್ದಾರಿ ಅವತ್ತು ತಗೊಂಡದ್ದು. ನಾನಿದ್ದೇನೆ, ನಾನು ಅವರು ಮದುವೆ ಮಾಡಿಸಿ ಕೊಡ್ತಾರಲ್ಲಮ್ಮ, ಸುಮ್ಮನೆ ಯಾಕೆ ನೀವು ಎಫ್ I R ಮಾಡ್ತೀರಿ ಅಂತ ಹೇಳಿದ ಕಾರಣ ನಾನು ತೆಗ್ದಿದ್ದೇನೆ. ಇವತ್ತು ನಾನು ಕೇಳ್ತಿರೋ ಅಶೋಕ್ ರೈ ಅವರು ಬಂದು ಈ ಇದನ್ನು ಮಾಡಿಕೊಡ್ಲಿ, ಮದುವೆ ಮಾಡಿಸಿಕೊಡ್ಲಿ. ಎಲ್ಲಾದ್ರೂ ನಮ್ದು ಪ್ರೂಫ್ ಎಲ್ಲ ಸಿಕ್ಕಿ ಆಗಿದೆ, ಡಿ ಎನ್ ಎ ಟೆಸ್ಟ್ ಬಂದಾಗಿದೆ, ಇನ್ಯಾವುದಕ್ಕೂ ಕಾಯ್ತಿದ್ದಾರೆ ಅಂತ ನಾನು ಕೇಳ್ತಿರೋದು ಇವಾಗ.